ಎಲ್ಲರಿಗೂ ನಮಸ್ಕಾರ. Sri Joythishya Salaha Kendra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಗುರು ಸಂಚಾರ. ಕಳೆದ ಸಂಚಿಕೆಯಲ್ಲಿ ಗುರು ಕರ್ಕಾಟಕ ರಾಶಿಯಲ್ಲಿದ್ದು ಯಾವ ಫಲವನ್ನು ಕೊಡ್ತಾರೆ ಅನ್ನೋದನ್ನು ವಿಚಾರ ಮಾಡಿದ್ವಿ. ಗುರು 2025 ಡಿಸೆಂಬರ್ 5ನೇ ತಾರೀಕು ಸಂಜೆ 5:32 ಮತ್ತೆ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮಿಥುನ್ ರಾಶಿಯಲ್ಲಿ ಸತತವಾಗಿ ಒಂದು 6 ತಿಂಗಳ ಕಾಲ 2026 ಜೂನ್ 2ನೇ ತಾರೀಕುವರೆಗೂ ಗುರು ನಮಗೆ ಮಿಥುನ್ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ನೋಡಿ, 2026 ಜೂನ್ 2ನೇ ತಾರೀಕು ಮಧ್ಯರಾತ್ರಿ ಗುರುವಾರ ಮಂಗಳವಾರ ದಿವಸ 1:50ವರೆಗೂ ಗುರು ಮಿಥುನ್ ರಾಶಿಯಲ್ಲಿ ಇದ್ದು ನಂತರ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಈ 6 ತಿಂಗಳ ಕಾಲ ಗುರು ಯಾವ ಯಾವ ರಾಶಿಯವರಿಗೆ ಯಾವ ಯಾವ ರೀತಿ ಫಲವನ್ನು ಕೊಡ್ತಾರೆ ಅನ್ನುವಂಥದ್ರ ಬಗ್ಗೆ ವಿಮರ್ಶೆ ಮಾಡ್ತಾ ಹೋಗೋಣ. ಗುರು ಸತತವಾಗಿ 6 ತಿಂಗಳ ಕಾಲ ಮಿಥುನ್ ರಾಶಿಯಲ್ಲಿರ್ತಾರೆ. ಜನ್ಮದಲ್ಲಿ ಗುರುವಿದ್ದಾಗ ಮಿಥುನ್ ರಾಶಿಯವರಿಗೆ ದುಃಖ ಅಂತ ಹೇಳ್ತೀವಿ. ಹಾಗಾಗಿ ಸ್ವಲ್ಪ ಅವರು ಎಚ್ಚರಿಕೆಯನ್ನು ವಹಿಸುವಂಥದ್ದು ಉತ್ತಮ, ಆಯಿತಾ? ಹಾಗಾಗಿ ಸ್ವಲ್ಪ ಯಾವುದಾದ್ರೂ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಿದ್ದರೆ ಸ್ವಲ್ಪ ವಿಚಾರ ಮಾಡಿ, ಚರ್ಚೆ ಮಾಡಿ, ಒಳ್ಳೆ ಮುಹೂರ್ತಗಳ ಬಗ್ಗೆ ವಿಮರ್ಶೆ ಮಾಡಿಕೊಂಡು ನೀವು ಕಾರ್ಯಗಳನ್ನು ಪ್ರಾರಂಭ ಮಾಡಿ. ಗುರುವಿನ ಆರಾಧನೆ ಇದೆ, ಬಹಳ ಒಳ್ಳೆಯದು. ನಂತರ ಕರ್ಕಾಟಕ ರಾಶಿಯವರಿಗೆ 12ನೇ ಮನೆಗೆ ಗುರು ಪ್ರವೇಶ ಮಾಡ್ತಾರೆ. 12ನೇ ಮನೆಯಲ್ಲೂ ಕೂಡ ಗುರು ದುಃಖವನ್ನುಂಟು ಮಾಡ್ತಾನೆ. ಹಾಗಾಗಿ ಅವರು ಕೂಡ ಗುರುವಿನ ಆರಾಧನೆಯನ್ನು ಮಾಡುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇನ್ನು ಸಿಂಹರಾಶಿಯವರಿಗೆ 11ನೇ ಮನೆಯಲ್ಲಿ ಗುರು ನೆಲೆಯಾಗಿರ್ತಾನೆ. 11ನೇ ಮನೆಯಲ್ಲಿ ಗುರು ಅವರಿಗೆ ಮಾನ ಸನ್ಮಾನ ಎಲ್ಲವನ್ನು ಕೂಡ ದೊರಕಿಸ್ಕೊಡ್ತಾನೆ. ಅವರಿಗೆ 11ನೇ ಮನೆ ಲಾಭದ ಮನೆಯಾಗಿರುತ್ತೆ. ಹಾಗಾಗಿ ಅವರಿಗೆ ಕೆಲಸ ಕಾರ್ಯಗಳಲ್ಲಿ ನಾವು ಜಯವನ್ನು ಕಾಣ್ಬೋದು, ರಾಜಕೀಯದಲ್ಲಿ ಯಶಸ್ಸನ್ನು ಕಾಣುವಂಥದ್ದು, ಈ ಥರದ ಒಂದು ವಿಶೇಷವಾದ ಸ್ಥಾನಮಾನಗಳನ್ನು ಗುರು ಮಿಥುನ್ ರಾಶಿಯಲ್ಲಿ ಸಿಂಹರಾಶಿಯವರಿಗೆ ಕೊಡ್ತಾನೆ. ನಂತರ ಕನ್ಯಾ ರಾಶಿಯವರಿಗೆ ಅದು 10ನೇ ಮನೆಯಾಗ್ತದೆ. ನೋಡಿ, ಕನ್ಯಾ ರಾಶಿಯವರಿಗೆ 10ನೇ ಮನೆ ದ್ರವ್ಯ ನಷ್ಟ ಅಂತ ಹೇಳ್ತೀವಿ. ದ್ರವ್ಯ ನಷ್ಟ ಅಂತಂದ್ರೇನು? ಅವರ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿಗಳನ್ನು ಕಾಣುವಂಥದ್ದು, ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಸ್ವಲ್ಪ ಕಷ್ಟ ನಷ್ಟವನ್ನು ಕಾಣುವಂಥದ್ದಾಗಿರುತ್ತೆ. ಅವರು ಕೂಡ ಗುರುವಿನ ಆರಾಧನೆಯನ್ನು ಮಾಡುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಅವರು ಹೆಚ್ಚಿನ ರೀತಿಯಲ್ಲಿ ಗುರುವಿನ ಆರಾಧನೆಯನ್ನು ಮಾಡುವಂಥದ್ದು ಸೂಕ್ತವಾಗಿರುತ್ತೆ. ನಂತರ ತುಲಾರಾಶಿಯವರಿಗೆ 9ನೇ ಮನೆಯಲ್ಲಿ ಗುರು ನೆಲೆಯಾಗಿರ್ತಾನೆ. 9ನೇ ಮನೆ ಭಾಗ್ಯದ ಮನೆಯಾಗಿರುತ್ತೆ. ಭಾಗ್ಯ ಅಂತಂದರೆ ಅದೃಷ್ಟ, ಹೆಣ್ಣು ಒನ್ನು ಮಣ್ಣು ಒಲಿಯುವಂಥ ಯೋಗ ಅಂತ ಕರಿತೀವಿ. ಸೊ ಅಂಥವರಿಗೆ ವಿವಾಹ ಭಾಗ್ಯ, ವ್ಯವಹಾರದಲ್ಲಿ ಅಭಿವೃದ್ಧಿ, ಸ್ಥಾನಮಾನಗಳು, ಕೀರ್ತಿ, ಯಶಸ್ಸು, ಪ್ರಮೋಷನ್ನು, ಈ ರೀತಿ ನಾನಾ ಭಾಗದಲ್ಲಿ ತುಲಾರಾಶಿಯವರಿಗೂ ಗುರು ತುಂಬ ಉತ್ತಮವಾದ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಅವರು ಕೂಡ ಸ್ವಲ್ಪ ವಿಶೇಷವಾದ ರೀತಿಯಲ್ಲಿ ಏನೇ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಿದ್ದರೂ ಈ ಸಮಯದಲ್ಲಿ ಪ್ರಾರಂಭ ಮಾಡುವಂಥದ್ದು ಬಹಳ ಒಳ್ಳೆಯದು ಅಂತ. ನಂತರ ವೃಶ್ಚಿಕ ರಾಶಿಯವರಿಗೆ 8ನೇ ಮನೆಯಲ್ಲಿ ಗುರು ಪ್ರವೇಶ ಮಾಡ್ತಾನೆ, ಗುರು ಇರ್ತಾನೆ. ಸೊ 8ನೇ ಮನೆಯಲ್ಲಿ ಗುರು ರೋಗಕಾರಕ, ಸ್ವಲ್ಪ ಅವರಿಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸುವಂಥದ್ದು ಉತ್ತಮ. ಅವರು ತಿನ್ನೋ ಪದಾರ್ಥಗಳಾಗಿರ್ಬೋದು, ಮತ್ತು ವಾತಾವರಣದ ವಿಚಾರದಲ್ಲಿ, ಪ್ರಯಾಣ, ಪ್ರತಿಯೊಂದನ್ನು ಸ್ವಲ್ಪ ಎಚ್ಚರಿಕೆ ವಹಿಸುವಂಥದ್ದು ಅವರಿಗೆ ಅವಶ್ಯವಾಗಿರುತ್ತೆ. ಯಾವುದೇ ಪ್ರಾಣಹಾನಿ ಆ ರೀತಿ ಆಗೋದಿಲ್ಲ. ಆದರೆ ನಾವು ಮಾಡುವಂಥ ಮಿಸ್ಟೇಕ್ಗಳು, ನಾವು ಏನು ನಮಗೆ ದೇಹಕ್ಕೆ ಆಗಬಾರ್ದು ಅಂತಿರುತ್ತೋ ಅದನ್ನೇ ನಾವು ಹೆಚ್ಚು ತಿನ್ನುವಂಥದ್ದು, ಕರಿದ ಪದಾರ್ಥಗಳನ್ನು ತಿನ್ನುವಂಥದ್ದು, ಅದರಿಂದ ಚರ್ಮದಲ್ಲಿ ಸಮಸ್ಯೆಗಳನ್ನು ಕಾಣುವಂಥದ್ದು, ಆರೋಗ್ಯದಲ್ಲಿ ದೀರ್ಘಕಾಲಿಕ ಸಮಸ್ಯೆಗಳಿಗೆ ಕಾರಣವಾಗುವಂಥದ್ದು, ಈ ಥರದ ಒಂದು ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳ್ತೀವಿ. ಇನ್ನು ಧನುಸ್ಸು ರಾಶಿಯವರಿಗೆ ಸಪ್ತಮದಲ್ಲಿ ಗುರು. ಸಪ್ತಮ ಸ್ಥಾನವನ್ನು ನಾವು ಸತ್ಕಳತ್ರ ಸ್ಥಾನ ಅಂತ ಕರಿತೀವಿ. ಅಲ್ಲಿ ಭೋಗವು ಅಂದರೆ ಸಂತೋಷವನ್ನು ಕಾಣುವಂಥದ್ದಾಗಿರುತ್ತೆ. ಧನುಸ್ಸು ರಾಶಿಯವರಿಗೆ ಯಶಸ್ಸು, ಕೀರ್ತಿ, ಸಂಸಾರದಲ್ಲಿ ಸುಖ, ಅವರ ಜೀವನ ಆನಂದಮಯವಾಗಿರುತ್ತೆ, ತುಂಬ ಸಂತೋಷವನ್ನುಂಟು ಮಾಡುತ್ತೆ ಅಂತ ಹೇಳುತ್ತೆ. ನಂತರ ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಇರ್ತಾನೆ. ಆರನೇ ಮನೆಯಲ್ಲಿರ್ತಕ್ಕಂಥ ಗುರು ಶತ್ರುಬಾಧೆಯನ್ನು ತೋರಿಸ್ತಾನೆ. ಸ್ವಲ್ಪ ಈ ಸಮಯದಲ್ಲಿ ಶತ್ರುತ್ವ ಜಾಸ್ತಿ ಆಗುತ್ತೆ. ಸ್ನೇಹಿತರು, ಸಂಬಂಧಗಳು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸಂಬಂಧಿಗಳೇ ಶತ್ರುಗಳಾಗ್ತಾರೆ, ಸ್ನೇಹಿತರೇ ಶತ್ರುಗಳಾಗ್ತಾರೆ. ಸ್ವಲ್ಪ ಮಾತಿನ ಮೇಲೆ ಹಿಡ್ತಾ ಇರಬೇಕು. ಯಾಕೆಂದರೆ ದೈವತ್ವದ ಬಲ ಸಹಾಯ ಮಾಡದೇ ಇದ್ದಾಗ ನಾಲಿಗೆ ಹೋದಾಗೆಲ್ಲ ಹರಿಬಿಡ್ತಾ ಹೋದರೆ ಕಷ್ಟಗಳಿಗೆ ಕಾರಣವಾಗುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳ್ತೀವಿ. ಇನ್ನು ಕುಂಭರಾಶಿಯವರಿಗೆ ಐದನೇ ಮನೆಯಲ್ಲಿ ಪುತ್ರ ಮತ್ತು ಧನಪ್ರಾಪ್ತಿ ಅಂತ ಹೇಳುತ್ತೆ. ಸೊ ಕುಂಭರಾಶಿಯವರಿಗೆ ತುಂಬ ಯಶಸ್ಸನ್ನು ಕಾಣುವಂಥ ಸಮಯ, ಅವರಿಗೆ ಕುಟುಂಬದಲ್ಲಿ ಶಾಂತಿ, ಸಮಾಧಾನ ಪ್ರತಿಯೊಂದನ್ನು ಕಾಣುವಂಥ ಸಮಯವಾಗಿರುತ್ತೆ. ಬಹಳ ಅದೃಷ್ಟದ ಸಮಯ ಅಂತ ಕೂಡ ಹೇಳ್ಬೋದು. ಆದರೆ ಅವರು ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾಕೆಂದರೆ ಜನ್ಮದಲ್ಲಿ ರಾಹು ಬಾಧಕನಾಗಿರ್ತಾನೆ, ಧನಸ್ಥಾನದಲ್ಲಿ ಶನೀಶ್ವರ ಇರ್ತಾನೆ, ಸಾಡೆ ಸಾತ್ ಕೂಡ ನಡೀತಾ ಇರುತ್ತೆ. ಗುರು ಈ ಸಮಯದಲ್ಲಿ ಅವರಿಗೆ ಪಂಚಮದಲ್ಲಿದ್ದು ಒಳ್ಳೆ ಫಲವನ್ನು ಕೊಡೋದ್ರಿಂದ ಸ್ವಲ್ಪ ಸುಧಾರಣೆ, ಎಷ್ಟೋ ವಿಷಯಗಳಲ್ಲಿ ಅವರಿಗೆ ಆನಂದವನ್ನು ಕಾಣುವಂಥದ್ದಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಗುರು ನಾಲ್ಕನೇ ಮನೆಯಲ್ಲಿ ನೆಲೆಯಾಗಿರ್ತಾನೆ. ಅವರಿಗೆ ಬಂಧು ಕ್ಲೇಶ ಅಂತ ಕರಿತೀವಿ. ಎಲ್ಲೋ ಒಂದು ಕಡೆ ತಾಯಿ ಆರೋಗ್ಯ ಕ್ಷೀಣವಾಗುವಂಥದ್ದು, ಸ್ವಲ್ಪ ಹಿರಿಯರಿಗೆ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಕಾಣುವಂಥದ್ದು, ಅವರಿಗೆ ಕುಟುಂಬದಲ್ಲಿ ಕಲಹಗಳಾಗಿ ಅಣ್ಣ ತಮ್ಮಂದರಾಗಿರಲಿ, ಅಕ್ಕ ತಂಗಿಯರಾಗಿರಲಿ, ಸ್ನೇಹಿತರಾಗಿರಲಿ, ಸ್ವಲ್ಪ ಅವರುಗಳ ಮಧ್ಯೆ ವ್ಯತ್ಯಾಸವನ್ನು ಕಾಣುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳ್ತೀವಿ. ಇನ್ನು ಮೇಷರಾಶಿಯವರಿಗೆ ಮೂರನೇ ಮನೆಯಾಗಿರುತ್ತೆ. ಮೂರನೇ ಮನೆಯಲ್ಲಿ ಸ್ಥಿತಿನಾಶ ಅಂತ ಕರಿತೀವಿ. ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಎಚ್ಚರಿಕೆಯನ್ನು ವಹಿಸುವಂಥದ್ದು ಅವಶ್ಯವಾಗಿರುತ್ತೆ. ಮೇಷರಾಶಿಯವರಿಗೆ ಸ್ಥಾನ, ಮಾನ, ದ್ರವ್ಯ ಪ್ರತಿಯೊಂದು ವಿಚಾರದಲ್ಲೂ ಈ ಸ್ವಲ್ಪ ಸಮಸ್ಯೆಗಳನ್ನು ಕಾಣುವಂಥದ್ದಾಗಿರುತ್ತೆ. ಅವರು ಕೂಡ ಎಚ್ಚರಿಕೆಯನ್ನು ವಹಿಸಬೇಕು, ಗುರುವಿನ ಆರಾಧನೆಯನ್ನು ಮಾಡಬೇಕು. ಇನ್ನು ವೃಷಭ ರಾಶಿಯವರಿಗೆ ಎರಡನೇ ಮನೆ ಧನಸ್ಥಾನದಲ್ಲಿ ಗುರು ನೆಲೆಯಾಗಿರ್ತಾರೆ. ಅವರಿಗೆ ಬಹಳ ಅದೃಷ್ಟದ ಸಮಯ.
ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅಭಿವೃದ್ಧಿ, ಪ್ರಮೋಷನ್ನು, ಈ ಥರದ ವಿಚಾರಗಳೆಲ್ಲ ಸಾಕಷ್ಟು ಅನುಕೂಲ. ವ್ಯವಸಾಯ ಮಾಡುವಂಥವ್ರಿಗೂ ಕೂಡ ಧನಪ್ರಾಪ್ತಿ, ಈ ಥರದ ವಿಚಾರಗಳಲ್ಲೆಲ್ಲ ಅವರಿಗೆ ಅದೃಷ್ಟಮಯವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ತೀವಿ. ಇನ್ನು ದೋಷಕಾರಕನಾಗಿರ್ತಕ್ಕಂಥ ಗುರುವನ್ನು ಪರಿವರ್ತನೆ ಮಾಡಿಕೊಳ್ಳಿಕ್ಕೆ ಆಚರಣೆ ಮಾಡುವಂಥ ಕ್ರಮಗಳು ಯಾವುದು ಅನ್ನೋದಾದರೆ ನೋಡಿ, ಯಾವ್ಯಾವ ರಾಶಿಗೆ ನಾವು ಒಳ್ಳೆಯ ಫಲಗಳನ್ನು ಕೊಟ್ಟಿದ್ದೇವೆ, ಒಳ್ಳೆಯ ಫಲಗಳನ್ನು ತಿಳಿಸಿದ್ದೇವೆ, ಯಾವ್ಯಾವ ರಾಶಿಗೆ ದುಷ್ಟ ಫಲಗಳನ್ನು ತಿಳಿಸಿದ್ದೇವೆ, ಆ ದುಷ್ಟ ಫಲವನ್ನು ಹೊಂದಿರತಕ್ಕಂಥ ರಾಶಿಯವರು ಆಯಾ ಒಂದು ಪರಿಹಾರದ ಕ್ರಮಗಳನ್ನು ಅನುಸರಣೆ ಮಾಡೋದ್ರಿಂದ ಅವರಿಗೆ ಗುರುವಿನಿಂದ ಸಾಕಷ್ಟು ಅನುಕೂಲ, ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವಂಥದ್ದು ಸಾಧ್ಯವಾಗುತ್ತೆ. ನೋಡಿ, ಮೊದಲಿಗೆ ಗುರುವಿನ ಪ್ರಾರ್ಥನೆ. ನಾವು ಪ್ರಕೃತಿಯ ಜೊತೆಯಲ್ಲಿ ಒಂದು ಒಡನಾಟವನ್ನು ಇಟ್ಕೊಂಡು ಭಗವಂತನ ಸೇವೆಯ ರೂಪದಲ್ಲಿ ಆ ಭಗವಂತನ ಆರಾಧನೆಯನ್ನು ಮಾಡೋದ್ರಿಂದ ನಾವು ನಮ್ಮ ದೇಹವನ್ನು ದಂಡನೆ ಮಾಡೋದ್ರ ಜೊತೆಯಲ್ಲಿ ಭಗವಂತನ ಶಕ್ತಿಯನ್ನು ಪಡೆಯುವಂಥದ್ದಾಗಿರುತ್ತೆ. ಅದರಲ್ಲಿ ಮೊದಲನೇ ವಿಧಾನ ಅಶ್ವತ್ಥ ವೃಕ್ಷದ ಪೂಜೆ. 48 ದಿನಗಳ ಕಾಲ ಪ್ರಾತಃ ಕಾಲ ಬೆಳಗಿನ ಜಾವ 4 ಗಂಟೆಯಿಂದ 8 ಗಂಟೆ ಒಳಗಡೆ ಅಶ್ವತ್ಥ ವೃಕ್ಷಕ್ಕೆ ನೀರು ಹಾಕಿ ಪೂಜೆ ಮಾಡಿ, ಪೂಜೆ ಶಕ್ತಿ ಅನುಸಾರ ಪಂಚೋಪಚಾರ, ದಶೋಪಚಾರ, ಷೋಡಶೋಪಚಾರ ಹೀಗೆ ನಾನಾ ಮಾರ್ಗಗಳಲ್ಲಿ ಪೂಜೆಯನ್ನು ಮಾಡ್ಬೋದು. ಬಹಳ ಮುಖ್ಯವಾಗಿ ಅಶ್ವತ್ಥ ವೃಕ್ಷಕ್ಕೆ ನೀರು ಹಾಕಬೇಕು, ಶಕ್ತಿಯಾನುಸಾರ ಪೂಜೆ ಮಾಡಬೇಕು, ಜೋಡಿ ತುಪ್ಪದ ದೀಪಗಳನ್ನು ಹಚ್ಚಿ ಪ್ರಾರ್ಥನೆಯೊಂದಿಗೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಕೊನೆಯ ದಿವಸ ನಾವು ಒಂದು ಹಳದಿ ಬಟ್ಟೆಯಲ್ಲಿ ಕಡಲೆಕಾಳು ಧಾನ್ಯವನ್ನು ಕಟ್ಟಬೇಕು. ತುಂಬ ಜನ ಕೇಳ್ತಾರೆ ಎಷ್ಟು ಧಾನ್ಯ ಕಟ್ಟಬೇಕು ಅಂತ. ನೋಡಿ, ಅದಕ್ಕೆ ಕಾಲು ಕೆಜಿ ಅಂದರೆ ಒಂದು ಹಿಡಿಯಷ್ಟು, ಮತ್ತು 3/4 ಕೆಜಿ ಅಂದರೆ 3 ಹಿಡಿಯಷ್ಟು, 1.25 ಕೆಜಿ 5 ಹಿಡಿಯಷ್ಟು ಕಡಲೆಕಾಳನ್ನು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಪೂಜೆ ಮಾಡಿ ದಕ್ಷಿಣೆಯ ಸಮೇತವಾಗಿ ಪೂಜ್ಯರಿಗೆ ದಾನ ಮಾಡಬಹುದು. ಕೆಲವರಿಗೆ 48 ದಿನಗಳ ಕಾಲ ದೀರ್ಘಕಾಲದವರೆಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವರು ಅವರು ಸಂಕಲ್ಪ ಮಾಡಿಕೊಂಡು 21 ದಿನ ಅಥವಾ 16 ದಿವಸ ಅಥವಾ 11 ದಿವಸ, ಕನಿಷ್ಠ 5 ದಿವಸವನ್ನಾದರೂ ಅಥವಾ ಒಂದು ದಿವಸನಾದರೂ ಮಾಡಿ, ಅದರಿಂದ ಸಾಕಷ್ಟು ಒಳ್ಳೆಯ ಫಲವನ್ನು ಕಾಣಬಹುದಾಗಿರುತ್ತೆ. ನಂತರ ಇನ್ನೊಂದು ಮಾರ್ಗ, ಗುರು ದಕ್ಷಿಣಾಮೂರ್ತಿಗೆ ಸಂಜೆ ಸಮಯದಲ್ಲಿ ಜೋಡಿ ತುಪ್ಪದ ದೀಪಗಳನ್ನು ಹಚ್ಚಿ ಪ್ರಾರ್ಥನೆ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು. ಸಾಧ್ಯವಾದರೆ ಕಡಲೆಕಾಳನ್ನು ನೆನೆಸಿ ಅದನ್ನು ಮಾಲೆಯ ರೂಪದಲ್ಲಿ 108 ಕಡಲೆಕಾಳು ಧಾನ್ಯವನ್ನು ದಾರದಲ್ಲಿ ಪೋಣಿಸಿ ಹಾರವನ್ನು ಮಾಡಿ ದಕ್ಷಿಣಾಮೂರ್ತಿಗೆ ಅರ್ಪಣೆ ಮಾಡಿ, ಅದು ಕೂಡ ಗುರುವಿನ ಶಾಂತಿ ಆಗಿರುತ್ತೆ. ರಾಯರ ಸೇವೆ ಆಗಿರ್ಬೋದು, ಈ ಥರದ್ದೆಲ್ಲವೂ ಕೂಡ ಭಗವಂತನ ಕೃಪೆಗೆ ಪಾತ್ರರಾಗುವಂಥ ಒಂದು ವಿಧಾನಗಳಾಗಿರುತ್ತೆ. ಮತ್ತು ಗುರುವಿನ ಸೇವೆ ಮಾಡಿ ಗುರುವಿನ ಆಶೀರ್ವಾದವನ್ನು ಪಡೆಯುವಂಥದ್ದನ್ನು ಮಾಡಿ, ಇವೆಲ್ಲವೂ ಕೂಡ ಗುರುವಿನ ಶಾಪದಿಂದ ಮುಕ್ತಿಯನ್ನು ಪಡೆಯುವಂಥ ಶ್ರೇಷ್ಠವಾದ ಮಾರ್ಗಗಳಾಗಿರುತ್ತೆ. ಈ ರೀತಿ ಆಚರಣೆ ಮಾಡೋದ್ರ ಜೊತೆಯಲ್ಲಿ ಗುರುವಿನ ಒಂದು ಸದ್ಗುಣ ಸದ್ಗತಿಯನ್ನು ಪಡೆಯುವಂಥದ್ದಾಗಿರಲಿ. ಎಲ್ರಿಗೂ ಶುಭವಾಗಲಿ.